Hi friends, welcome back to our art village life YouTube channel. ತುಂಬ ದಿನ ಆದಮೇಲೆ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪನ್ನೀರ್ ಮಟರ್ ಮಸಾಲಾನ ಮಾಡೋಣ ಅಂತ. ಹಾಗಾಗಿ ಪನ್ನೀರನ್ನ ಫುಲ್ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನೇ ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಇವತ್ತು ಸ್ವಲ್ಪ ಹಾಲು ಜಾಸ್ತಿನೇ ಮಿಕ್ಬಿಟ್ಟಿತ್ತು, ಹಾಗಾಗಿ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಅದರಲ್ಲೇ ಪನ್ನೀರನ್ನ ಮಾಡಿಕೊಂಡು ಪನ್ನೀರ್ ಮಟರ್ ಮಸಾಲಾನ ಮಾಡ್ಕೊಳ್ಳೋಣ ಅಂತ. ಅಂದರೆ ಗ್ರೇವಿನ ಚಪಾತಿ ಮಾಡಿ ಮತ್ತು ಚಪಾತಿ ಮತ್ತು ರೊಟ್ಟಿಗೆ ಗ್ರೇವಿನ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಏನು ಮಸಾಲೆ ಬೇಕು ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಒಗ್ಗರಣೆಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಫುಲ್ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ನಾನು ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಯಾವುದೇ ಥರ ಹಸಿ ಹಸಿಯಾಗಿ ಉಳ್ಕೋಬಾರ್ದು. ಹಾಗಾಗಿ ಫುಲ್ ಚೆನ್ನಾಗಿಯೇ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಕಡೆಗೆ ಅದು ಫುಲ್ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಸಿಮ್ಮಲ್ಲೇ ಇಟ್ಬಿಟ್ಟು ಈ ಕಡೆ ಒಂದು ಕಡಾಯಿಗೆ ತುಪ್ಪನ ಹಾಕಿ ಫಸ್ಟು ಪನ್ನೀರನ್ನ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಫಸ್ಟೇ ಪನ್ನೀರನ್ನ ಒಂದು ಸಲ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ಪನ್ನೀರ್ದು ಅಷ್ಟೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ಥರ ಮಸಾಲೆ ಆಗಿರ್ಬೋದು ಅಥವಾ ಖಾರ ಪುಡಿ ಆಗಿರ್ಬೋದು ಯಾವುದನ್ನು ಸಹ ಸೇರಿಸ್ಕೋತಾ ಇಲ್ಲ. ಹಾಗೆಯೇ ಜಸ್ಟ್ ತುಪ್ಪದಲ್ಲಿ ಒಂದು ಸ್ವಲ್ಪ ಲೈಟಾಗಿ ಹುರ್ಕೋತಾ ಇದ್ದೀನಿ, ಜಾಸ್ತಿ ಏನಲ್ಲ, ಒಂದು 2 ಮಿನಿಟ್ಸ್ ಆಗುವಷ್ಟು ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ ಫ್ರೈ ಆದರೆ, ಫುಲ್ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಒಂದೆರಡು ನಿಮಿಷ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಕೆಲವರು ಅಷ್ಟೊಂದು ಇಷ್ಟ ಆಗಲ್ಲ ಫ್ಲೇವರು, ಅದು ಅವರು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೋದು. ಇನ್ನು ಈ ಕಡೆ ಇದು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಹಾಗಾಗಿ ಅದು ಫುಲ್ ತಣ್ಣಗಾಗ್ಬಿಡಲಿ ಅಂತ ಹೇಳಿ ಅದನ್ನು ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಈ ಕಡೆ Paneer ಸಹ ಫ್ರೈ ಆಗ್ತಾಯಿತ್ತು, ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಬೇಗ ಬೇಗ ಮಾಡ್ಕೋತಾ ಇದ್ದೆ. ಇನ್ನು ಎರಡು ಕಡೆ ಇಟ್ಕೊಂಡು ಅಂದರೆ ಮಸಾಲೆಗೂ ಇಟ್ಕೊಬಿಟ್ಟು ಈ ಕಡೆ ಏನು ಗ್ರೇವಿನ ಮಾಡೋದಕ್ಕೂ ಸಹ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಫುಲ್ ಪನ್ನೀರೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ಒಂದು ಪ್ಲೇಟ್ಗೆ ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಅದೇ ಕಡಾಯಲ್ಲಿ ಗ್ರೇವಿನ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇನ್ನು Paneer ಇದು ಗ್ರೇವಿಗೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಎಣ್ಣೆ ಜಾಸ್ತಿ ಇದ್ದರೆ ಅದು ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಪಲಾವ್ ಎಲೆ ಮತ್ತು ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೋತಾ ಇದ್ದೀನಿ.
ಸ್ವಲ್ಪ ನನಗಷ್ಟು ಮಸಾಲೆ ಇಷ್ಟ ಆಗಲ್ಲ, ಹಾಗಾಗಿ ಬೇರೆ ಥರ ಸ್ಟಾರ್ ಆಗಿರ್ಬೋದು, ಲವಂಗ ಅದನ್ನೇನು ಸೇರಿಸ್ಕೋತಾ ಇಲ್ಲ. ಇನ್ನು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಖಾರ ಪುಡಿನ ಹಾಕ್ಕೊಂಡು ಜಸ್ಟ್ ಒಂದು 10 ಸೆಕೆಂಡ್ ಅಷ್ಟೇ ಫ್ರೈ ಮಾಡ್ಕೊಬಿಟ್ಟು ತಕ್ಷಣ ಏನದು ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಆ ಮಸಾಲೆನ ಹಾಕೋತಾ ಇದ್ದೀನಿ. ಖಾರ ಪುಡಿ ಸ್ವಲ್ಪ ಜಾಸ್ತಿ ಫ್ರೈ ಆಗಿಬಿಟ್ರೆ ಅದು ಕಹಿ ಕಹಿ ಆಗಿಬಿಡುತ್ತೆ, ಅದು ಗ್ರೇವಿದು ಫ್ಲೇವರೇ ಹೋಗ್ಬಿಡುತ್ತೆ. ಹಾಗಾಗಿ ಖಾರ ಪುಡಿ ಹಾಕಿ ಒಂದು 5 ಸೆಕೆಂಡ್ ಒಳಗಡೆನೇ ಎಲ್ಲ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಇವತ್ತು ಚಪಾತಿ ಮತ್ತು ರೊಟ್ಟಿಗೆ ನಾನು ಈ ಗ್ರೇವಿನ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ನನಗೆ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಇನ್ನು ಅನ್ನಕ್ಕೇನಾದರೂ ಮಾಡ್ಕೋಬೇಕು ಅಂದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡು ತೆಳು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ ಮತ್ತು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಅಂದರೆ ಅದೇನಾದರೂ ಹಸಿ ಸ್ಮೆಲ್ ಉಳಿದಿದ್ರೆ ಅದು ಚೆನ್ನಾಗಿ ಹೋಗಬೇಕು. ಹಾಗಾಗಿ ಒಂದು 5 ನಿಮಿಷ ಸಿಮ್ಮಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಅದನ್ನು ಆಗಾಗ ಸ್ವಲ್ಪ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಗಟ್ಟಿ, ನಾನು ಸ್ವಲ್ಪ ನೀರು ಕಡಿಮೆ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವಾಗವಾಗ ಸ್ವಲ್ಪ ನೋಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಗೊತ್ತಾಗ್ಬಿಡುತ್ತೆ ಫ್ಲೇವರಲ್ಲೇ, ಫ್ಲೇವರಂತೂ ತುಂಬ ಚೆನ್ನಾಗಿರುತ್ತೆ. ಆ ಫ್ಲೇವರಲ್ಲೇ ಗೊತ್ತಾಗ್ಬಿಡುತ್ತೆ ಗ್ರೇವಿ ಆಗೋಗ್ಬಿಟ್ಟಿದೆ ಇಲ್ಲ ಅಂತ. ಹಾಗಾಗಿ ಅದು ಗ್ರೇವಿ ಆಗಿತ್ತು, ಒಂದು 5 ನಿಮಿಷದಲ್ಲೆಲ್ಲ ಚೆನ್ನಾಗಿ ಫ್ಲೇವರ್ ಬರ್ತಾಯಿತ್ತು. ಹಾಗಾಗಿ ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಇನ್ನು ಅದಕ್ಕೆ ರಾತ್ರಿಯೇ ಒಂದು ಸ್ವಲ್ಪ ಬಟಾಣಿ ಕಾಳನ್ನು ನೆನೆಸಿ ಬೆಳಗ್ಗೆ ಒಂದು 2 ವಿಷಲ್ನ ಕೂಗಿಸ್ಕೊಂಡಿದ್ದೆ, ಅಂದರೆ 2 ವಿಷಲ್ನ ಹಾಕಿ ಬೇಯಿಸ್ಕೊಂಡಿದ್ದೆ. ಆಗ ಅದನ್ನು ಹಾಕಿಬಿಟ್ಟು ಇನ್ನು ಅದಕ್ಕೆ ನಾವೇನು ಫ್ರೈ ಮಾಡಿ ಇಟ್ಟಿದ್ವಲ್ಲ ಅದು ಪನ್ನೀರನ್ನ ಸೇರಿಸ್ಕೊಂಡು ಅದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಪನ್ನೀರನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅಂದರೆ ಸ್ವಲ್ಪ ಪುಡಿ ಪುಡಿಯಾಗಿ, ಏನಕ್ಕೆ ಅಂದರೆ ಅದು ಗ್ರೇವಿ ಜೊತೆ ಸ್ವಲ್ಪ ಪನ್ನೀರು ಸಿಗ್ತಾಯಿದ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ. ಹಾಗಾಗಿ ಅದು ಸ್ವಲ್ಪ ಪನ್ನೀರನ್ನ ಈ ಥರ ಪುಡಿ ಪುಡಿಯಾಗಿ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವು ಚಪಾತಿ ಏನಾದರೂ ತಿನ್ನಬೇಕಾದ್ರೆ ಗ್ರೇವಿನ ಜೊತೆ ತಿಂತಾಯಿದ್ರೂ ಪನ್ನೀರ್ದು ಫ್ಲೇವರ್ ಬರುತ್ತೆ. ಹಾಗಾಗಿ ಅದು ಟೇಸ್ಟ್ನ ಡಬಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅದನ್ನ ಪುಡಿನ ಸೇರಿಸ್ಕೊಂಡಿದ್ದು. ಇನ್ನು ಅದು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಗರಂ ಮಸಾಲೆನ ಹಾಕ್ಕೊಂಡು ಇನ್ನು ಟೇಸ್ಟನ್ನ ನೋಡಿಕೊಂಡು ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದ್ದರೆ ಅದಕ್ಕೆ ಸೇರಿಸ್ಕೋಬೋದು. ಇನ್ನು ಇದನ್ನು ಅಷ್ಟೇ ಒಂದು 5 ನಿಮಿಷ ಸಿಮ್ಮಲ್ಲೇ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡು ಎಷ್ಟು ಬೇಕು ಅಂದರೆ ನನಗೆ ಸ್ವಲ್ಪ ನೀರು ಕಡಿಮೆ ಆದಂಗೆ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಎಷ್ಟು ಅದು ತೆಳು ಅಥವಾ ಗಟ್ಟಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಅದು ಗೊತ್ತಾಗ್ಬಿಡುತ್ತೆ ಗ್ರೇವಿ ಆಗಿದೆ ಇಲ್ಲ ಅಂತ. ಏಕೆಂದರೆ ಅದು ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊತಾ ಬರುತ್ತೆ. ಅದು ಸೈಡಲ್ಲಿ ಹಾಗೆ ಎಣ್ಣೆ ಬಿಟ್ಕೊತಾ ಬಂದರೆ ಅದು ಗ್ರೇವಿ ಆಗಿದೆ, ರೆಡಿ ಆಗಿದೆ ಅಂತಲೇ ಅರ್ಥ. ಮತ್ತು ಅದು ಫ್ಲೇವರು ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಗ್ರೇವಿ ಮತ್ತು ಫಸ್ಟೇ ಫ್ರೈ ಮಾಡಿಕೊಂಡು ಮತ್ತು ಅದನ್ನು ಎಣ್ಣೆಯಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡಿರ್ತೀವಲ್ವ, ಅದು ಒಂಥರ ಡಬಲ್ ಫ್ಲೇವರ್ನ ಕೊಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅದು ನನಗೆ ನೋಡ್ತಾ ಇದ್ರೇ ಆಗಲೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಅದು ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ತುಂಬ ಬಿಸಿ ಬಿಸಿ ಇದ್ದರೆ ಉಪ್ಪು ಖಾರ ಎಲ್ಲ ಅಷ್ಟೊಂದು ಟೇಸ್ಟೇ ಗೊತ್ತಾಗಲ್ಲ. ಹಾಗಾಗಿ ಸ್ವಲ್ಪ ಒಂದು 15 ಮಿನಿಟ್ಸ್ ಎಲ್ಲ ಹೋಗಿಬಿಟ್ರೆ ಅದು ಗ್ರೇವಿ ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ಬಂದುಬಿಡುತ್ತೆ. ಹಾಗಾಗಿ ಇನ್ನು ನಾನು ಇವತ್ತು ಚಪಾತಿ ನನ್ನ ಮಗನಿಗೆ ನನಗೆ ಸ್ವಲ್ಪ ಚಪಾತಿನ ಮಾಡ್ಕೊಂಡಿದ್ದೆ, ಇನ್ನು ನನ್ನ ಹಸ್ಬೆಂಡ್ಗೆ ರೊಟ್ಟಿನ ಮಾಡಿದ್ದೆ. ಹಾಗಾಗಿ ಚಪಾತಿಗೂ ಅಷ್ಟೇ ರೊಟ್ಟಿಗೂ ಎರಡನ್ನೂ ಟೇಸ್ಟ್ ಮಾಡಿದ್ದು, ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ಇವರಿಗೂ ಕೇಳ್ತಾ ಇದ್ದೆ ಚೆನ್ನಾಗಿದೆಯಾ ಅಂತ, ಅವರು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅವರಿಗಂತೂ ತುಂಬ ಇಷ್ಟ ಆಯಿತು. ಅದು ಸ್ವಲ್ಪ ಉಪ್ಪು ಖಾರ ಎಲ್ಲ ಕಡಿಮೆನೇ ಇರಬೇಕು, ಬಟ್ ಅದು ಎಲ್ಲನೂ ಕರೆಕ್ಟಾಗಿದೆ ಅಂತಲೇ ಹೇಳಿದ್ರು. ಮತ್ತು ಸ್ವಲ್ಪ Paneer ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ತಾಯಿದ್ರು. ನಾನು ಸ್ವಲ್ಪ ಪನ್ನೀರನ್ನ ಮನೆಯಲ್ಲೇ ಮಾಡೋದ್ರಿಂದ ಅದು ಅಳತೆ ಎಲ್ಲ ಇಲ್ಲ, ಅಂದರೆ ಎಷ್ಟು ಹಾಲಿರುತ್ತೆ ಅಷ್ಟನ್ನೆಲ್ಲ ಪನ್ನೀರನ್ನ ಮಾಡ್ಕೊತಿರ್ತೀನಿ. ಹಾಗಾಗಿ ಅದು ಇಷ್ಟು ಗ್ರಾಮ್ ಆಗಿ ಇಷ್ಟು ಗ್ರೇವಿ ಇಷ್ಟು ಗ್ರಾಮ್ ಆ ಥರ ಏನು ಅಳತೆ ಎಲ್ಲ ಮಾಡ್ಕೊಳ್ಳಲ್ಲ. Paneer ಹಾಗಾಗಿ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಅಂದರೆ ಸ್ವಲ್ಪ ನಾನು ಇದು ಪುಡಿ ಪುಡಿ ಬೇರೆ ಮಾಡಿ ಹಾಕಿದ್ನಲ್ವ, ಅದು ಅವ್ರಿಗೆ ಸ್ವಲ್ಪ ಜಾಸ್ತಿ ಸಿಗ್ತಾಯಿದೆ ಅಂತ ಅನ್ನಿಸ್ತಿತ್ತು ಅನಿಸುತ್ತೆ. ಮತ್ತು ನಾವು ಕಡಿಮೆ ಗ್ರೇವಿ ಮಾಡಿರೋದ್ರಿಂದ ಅದು ಸ್ವಲ್ಪ ಜಾಸ್ತಿನೇ ಆಗಿತ್ತು, ನನಗೂ ಹಾಗೆ ಅನ್ನಿಸ್ತು. ಅಂದರೆ ಪ್ರತಿಯೊಂದು ಬೈಟ್ಗೂ ಸಹ Paneer ಸಿಗ್ತಾಯಿತ್ತು ಆ್ಯಂಡ್ ಟೇಸ್ಟು ತುಂಬ ಚೆನ್ನಾಗಾಗಿತ್ತು. Paneer ಸಿಗ್ತಾಯಿದ್ರೇ ಜಾಸ್ತಿ ಇಷ್ಟ ಆಗುತ್ತೆ ನನಗೆ. ಪ್ರತಿಯೊಂದು ಏನು ತುತ್ತಲ್ಲೂ ಸಹ Paneer ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇಷ್ಟ ಆಗುತ್ತೆ. ಆದರೆ ಸ್ವಲ್ಪ ಬೇಗ ಸಾಕು ಅಂತ ಅನ್ನಿಸ್ಬಿಡುತ್ತೆ, ಇನ್ನು ಒನ್ ಟೈಮಿಗಲ್ವ, ಹಾಗಾಗಿ ಏನೂ ಅನಿಸಲ್ಲ. ಹಾಗಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟೂ. ಇವರು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಫಸ್ಟ್ ನೆಕ್ಸ್ಟು ಬರೋದು ಆರ್ಮಿಗೇ. ಅವ್ರು ಅದನ್ನೇ ಹೇಳ್ತಾ ಇರ್ತಾರೆ, ನಮ್ಮ ಆರ್ಮಿಲಿ ಇಷ್ಟೆಲ್ಲ ಮಾಡಲ್ಲ, ಒಂದು ದೊಡ್ಡ ಕಡಾಯಿನ ತೊಗೋಗ್ಬಿಟ್ಟು ಒಂದು 15-20 ಲೀಟ್ರು ಅದಕ್ಕಿಂತನೂ ಜಾಸ್ತಿನೇ ಅದನ್ನೆಲ್ಲ ಹಾಕ್ಬಿಟ್ಟು ವಿನೆಗರ್ ಹಾಕಿ ಪನ್ನೀರನ್ನ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ. ನಮಗೆಲ್ಲ ಒಂದು 3 ಪೀಸು ಅಥವಾ 4 ಪೀಸು ಸಿಗುತ್ತೆ ಅಷ್ಟೇ ಒಂದು ಸಲಗೆ ಅಂತ ಎಲ್ಲ ಹೇಳ್ತಾಯಿದ್ರು.
ಅದು ಯಾವ ಥರ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ನನಗೂ ಸಹ ಅವರೇ ಹೇಳ್ಕೊಟ್ಟಿದ್ದು Paneer ಮಾಡೋದನ್ನು. ನಾನು ಹಾಗೇನೇ ಅವ್ರನ್ನ ಕೇಳಿಕೊಂಡೇ ಕಲ್ತಿದ್ದು. ಅವರು ಎಲ್ಲ ನೋಡಿ, ನಾನು ಅಲ್ಲಿ ಮಾಡೋದನ್ನೆಲ್ಲ ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ, ತುಂಬ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ ಫಸ್ಟ್ ಟೈಮ್ ಅವ್ರು ಮಾಡಿದ್ರು. ಆಮೇಲೆ ನಾನು ಮಾಡಿಕೊಂಡು ನಾನು ಅವಾಗವಾಗ ಪನ್ನೀರನ್ನ ಮಾಡ್ಕೋತಾನೆ ಇರ್ತೀನಿ. ಆಲ್ಮೋಸ್ಟ್ ವೀಕ್ಲಿ ಒನ್ಸ್ ಆದರೂ ಮಾಡ್ತಿರ್ತೀನಿ ಯಾವುದಾದ್ರೂ ಒಂದು ರೆಸಿಪಿನ. ಇವತ್ತಿಂದು paneer ಮಟರ್ ಮಸಾಲ ತುಂಬ ಟೇಸ್ಟಿಯಾಗಿತ್ತು. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.